Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಎಸ್ಐಟಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಎಸ್ಐಟಿ ಮನವಿ ಮಾಡಿದೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿದೆ ವಿಶೇಷ ತನಿಖಾ ತಂಡ ಎಸ್ಐಟಿ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಅರ್ಜಿಯನ್ನು ಸ್ವೀಕರಿಸಿ ವಾದವನ್ನು ಆಲಿಸಿದೆ ನ್ಯಾಯಾಲಯ. ಎಸ್ಐಟಿ ಪರ ವಕೀಲ ದಿವ್ಯರಾಜ್ ಹೆಗಡೆ ವಾದವನ್ನು ಮಂಡಿಸಿದ್ದಾರೆ. ತನಿಖಾ ವರದಿ ಆಧರಿಸಿ ಎಸ್ಐಟಿ ಪರ ವಕೀಲ ವಾದವನ್ನು ಮಂಡನೆ ಮಾಡಿದ್ದಾರೆ. ಆರೋಪಿಗಳ ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ದಾವೆ, ಹೀಗಾಗಿ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡುವಂತೆ ಮನವಿಯನ್ನು ಸಲ್ಲಿಸಲಾಗಿದೆ. ಸದ್ಯ ಡಿಸೆಂಬರ್ ಇಪ್ಪತ್ತಾರಕ್ಕೆ ಆದೇಶವನ್ನು ನ್ಯಾಯಾಲಯ ಕಾಯ್ದಿರಿಸಿದೆ. ಅಲ್ಲಿಗೆ ಡಿಸೆಂಬರ್ ಇಪ್ಪತ್ತಾರಕ್ಕೆ ಪ್ರಕಟವಾಗುವಂಥ ನ್ಯಾಯಾಲಯದ ತೀರ್ಪು ಏನಾಗಿರುತ್ತೆ, ಆದೇಶ ಏನಾಗಿರುತ್ತೆ ಅಂತ ಕುತೂಹಲ ಮೂಡಿಸ್ತಾ ಇದೆ. ಒಂದು ವೇಳೆ ಯಾರು ಸಂಚನ್ನು ರೂಪಿಸಿದ್ದಾರೋ, ಅಕ್ರಮ ಕೂಟವನ್ನು ರಚನೆ ಮಾಡಿಕೊಂಡು ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರವನ್ನು ಮಾಡಲಿಕ್ಕೆ ಈ ಬುರುಡೆ ಗ್ಯಾಂಗ್ ಮಾಡಿದಂಥ ಎಲ್ಲ ಪ್ರಯತ್ನಗಳು, ಷಡ್ಯಂತ್ರಗಳು ಈಗ ಎಲ್ಲವೂ ಕೂಡ ಒಂದೊಂದೇ ಎಳೆ ಎಳೆಯಾಗಿ ಎಸ್ I T ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದೆಲ್ಲವೂ ಕೂಡ ಪರಿಗಣಿಸಿ ಒಂದು ವೇಳೆ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಆದೇಶ ನೀಡಿದ್ದೆ ಆದರೆ ಈ ಆರು ಜನರು ಕೂಡ ಸಂಕಷ್ಟಕ್ಕೆ ಸಿಲುಕ್ತಾರೆ ಖಂಡಿತವಾಗಿಯೂ ಕೂಡ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಮೊದಲು ಇವರು ದೂರುದಾರರಾಗಿದ್ದರು, ಕೆಲವರು ಮಾಹಿತಿದಾರರಾಗಿದ್ದರು. ಈಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮಾಸ್ಕ್ ಮಾತ್ರ ಅಲ್ಲ, ಎಲ್ಲರ ಮಾಸ್ಕ್, ಮುಖವಾಡ ಎಲ್ಲರದ್ದು ಕಳಚಿದೆ. ಈಗ ಎಸ್ I ಟಿಯಲ್ಲಿ ಅದು ಉಲ್ಲೇಖ ಕೂಡ ಆಗಿದೆ. ಒಂದು ವೇಳೆ ಕೋರ್ಟ್ ಆದೇಶವನ್ನು ನೀಡಿದ್ದೇ ಆದರೆ, ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ನೀಡಿದ್ದೇ ಆದರೆ ಏನೆಲ್ಲ ಕಾನೂನಿನ ಸಂಕಷ್ಟಕ್ಕೆ ಇವರು ಸಿಲುಕಿ ಹಾಕಿಕೊಳ್ಳಬಹುದು ಅಂತ ಹೇಳಿ.
ದಶರಥ್, ಹೌದು, ಈಗಾಗಲೇ ಈ ಒಂದು ಬುರುಡೆ ಪ್ರಕರಣ ಅನ್ನುವಂಥದ್ದು ಏನಿತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಪೂರ್ಣ ಆಗಿದೆ. ಅದರ ವರದಿಯನ್ನ ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ಬೆಳ್ತಂಗಡಿಯ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯಕ್ಕೆ ಅವರು ಸಲ್ಲಿಕೆ ಮಾಡಿದ್ದಾರೆ. ಆದರೆ ಇಲ್ಲಿ ಎಲ್ಲರಲ್ಲೂ ಕಾಡ್ತಾ ಇದ್ದಂಥ ಪ್ರಶ್ನೆ, ಈ ಆರೋಪಗಳು ಸುಳ್ಳು ಅಂತ ಆಗಿದ್ರೆ, ಇದೊಂದು ಷಡ್ಯಂತ್ರ ಅಂತ ಆಗಿದ್ರೆ, ಈ ಷಡ್ಯಂತ್ರದ ರೂವಾರಿಗಳು ಮತ್ತು ಆರೋಪ ಹೊತ್ತಂತ ಐವರು, ಪ್ರಮುಖವಾಗಿ Mahesh Shetty Thimarodi, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ, ಸುಜಾತ ಭಟ್ ಬಂಧನ ಯಾಕಾಗಿಲ್ಲ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಕಾಡ್ತಾ ಇದ್ದ ಪ್ರಶ್ನೆ. ಇನ್ನೇನು ಬಂಧನದ ಒಂದು ಭೀತಿ ಇದೆ ಅನ್ನುವಂಥದ್ದು ಎದುರಾದ ಸಂದರ್ಭ ಈ ಟೀಮ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಹೈಕೋರ್ಟ್ ಮೂಲಕ ಯಾವುದೇ ಕಿರುಕುಳವನ್ನ ನೀಡಬಾರ್ದು ಮತ್ತು ಆ ಎಫ್ I R ನ ಸಂಪೂರ್ಣವಾಗಿ ಸ್ಕ್ವಾಶ್ ಮಾಡಬೇಕು ಅನ್ನುವಂಥ ಮನವಿಯನ್ನ ನೀಡಿತ್ತು. ಆ ಕಾರಣಕ್ಕೋಸ್ಕರ ಎಸ್ I T ಕೂಡ ಈಗ ಒಂದು ಜಾಣ್ಮೆಯ ಒಂದು ಜಾಣ ನಡೆಯನ್ನ ಇಡೋದಕ್ಕೆ ಮುಂದಾಗಿದೆ. ಅಂದ್ರೆ ಬೆಳ್ತಂಗಡಿ ನ್ಯಾಯಾಲಯದ ಮೂಲಕವೇ ಇವರನ್ನ ಅರೆಸ್ಟ್ ಮಾಡೋದಕ್ಕೆ ಅಥವಾ ವಿಚಾರಣೆ ಮಾಡೋದಕ್ಕೆ ಅನುಮತಿಯನ್ನ ಪಡೆಯೋದಕ್ಕೆ ಅವರು ಮುಂದಾಗಿದ್ರು. ಈ ವರದಿ ಸಲ್ಲಿಕೆ ಮಾಡುವ ಹೊತ್ತಿನಲ್ಲಿ ಇದರೊಂದು ಷಡ್ಯಂತ್ರ ಇದೆ ಅನ್ನೋದು ನಮ್ಗೆ ಕಂಡು ಬರ್ತಾ ಇದೆ. ಈ ಷಡ್ಯಂತ್ರದ ತನಿಖೆ ಆಗ್ಬೇಕು ಅಂದ್ರೆ ಈ ಐವರ ವಿಚಾರಣೆ ಆಗ್ಬೇಕು, ಇನ್ಕ್ಲೂಡಿಂಗ್ ಚಿನ್ನಯ್ಯ ಕೂಡ. ಒಟ್ಟು ಆರು ಮಂದಿ ಇವರ ವಿಚಾರಣೆ ಮಾಡಬೇಕಾಗುತ್ತೆ ನಾವು. ಹಾಗಾಗಿ ನಮಗೆ ಮುಂದಿನ ತನಿಖೆಗೆ ಸಂಬಂಧಪಟ್ಟ ಹಾಗೆ ಒಂದು ಸೂಕ್ತ ಮಾರ್ಗದರ್ಶನವನ್ನ ನೀವು ನೀಡಬೇಕು ಮತ್ತು ಅದಕ್ಕೆ ಬೇಕಾದಂತಹ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಕೂಡ ಈಗಾಗಲೇ ನಾವು ನೀಡಿದ್ದೀವಿ ಅನ್ನುವಂಥದ್ದನ್ನ ಕೋರ್ಟ್ ಮುಂದೆ ಇಟ್ಟಿದ್ರು. ಹಾಗಾಗಿ ಸುದೀರ್ಘವಾಗಿ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ವಿಚಾರಣೆಯನ್ನ ಮಾಡಿರುವಂತಹ ನ್ಯಾಯಾಲಯ ಅಂದ್ರೆ ಎಸ್ ಐ ಟಿ ಪರವಾಗಿರುವಂತಹ ವಕೀಲರಾದ ದಿವ್ಯರಾಜ್ ಹೆಗ್ಡೆ ಅವರು ಈ ಐವರನ್ನ ವಿಚಾರಣೆ ಮಾಡುವಂಥದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ಅವಶ್ಯಕ ಮತ್ತು ಸಾಮಾ ಸಮಾಜದ ನಡುವೆಯಲ್ಲಿ ಯಾವ ತರಹದ ಒಂದು ಗೊಂದಲಗಳಿಗೆ ಈ ಪ್ರಕರಣ ಕಾರಣವಾಗಿದೆ, ಈ ಎಲ್ಲಾ ಗೊಂದಲಗಳಿಗೆ ತೆರೆ ಬೀಳಬೇಕು ಅಂದ್ರೆ ಇದೊಂದು ಷಡ್ಯಂತ್ರ ಅನ್ನುವಂಥದ್ದು ಏನು ಆರೋಪ ಕೇಳಿ ಬರ್ತಾ ಇದೆ, ಇದಕ್ಕೆ ಉತ್ತರ ಸಿಗಬೇಕು ಅಂದ್ರೆ ಇವರ ವಿಚಾರಣೆ ಆಗಬೇಕು. ಹಾಗಾಗಿ ಈ ವಿಚಾರಣೆಗೆ ಅನುಮತಿಯನ್ನ ಕೊಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಕೋರ್ಟ್ ಮುಂದೆ ಅವರು ಮನವಿಯನ್ನ ಮಾಡಿದ್ರು. ಸೊ ಈ ಆದೇಶ ಅನ್ನುವಂಥದ್ದು ಏನಿದೆ ಇದು ಡಿಸೆಂಬರ್ ಇಪ್ಪತ್ತ ಆರಕ್ಕೆ ಪ್ರಕಟವಾಗುತ್ತೆ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದಿಂದ ನ್ಯಾಯಾಧೀಶರಾಗಿರುವಂತಹ ವಿಜೇಂದ್ರ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ನೀಡಲಿಕ್ಕಿದ್ದಾರೆ. ಯಾಕಂದ್ರೆ ಈಗಾಗಲೇ ಏನು ಆರೋಪ ಹೊತ್ತಂತವರು ಒಂದು ಅರ್ಥದಲ್ಲಿ ರಿಲೀಫ್ ಮೋಡ್ಗೆ ಹೋಗಿದ್ದಾರೆ ಅಂತಾನು ಹೇಳ್ಬೋದು. ಎಸ್ ಐ ಟಿ ಕೂಡ ಈ ಹಿಂದೆ ಇವರು ಹೈಕೋರ್ಟಿಗೆ ಹೋದಂತ ಸಂದರ್ಭ ನಾವು ಇವ್ರನ್ನ ವಿಚಾರಣೆ ಮಾಡಿದ್ರೆ ಇನ್ ಕೇಸ್ ಬಂಧನ ಮಾಡಿದ್ರು ಕೂಡ ಇವರು ನಿರೀಕ್ಷಣಾ ಜಾಮೀನನ್ನ ಪಡೆಯುವಂತ ಅವಶ್ಯ ಅವಕಾಶಗಳು ಕೂಡ ಇದೆ ಅನ್ನುವಂಥದ್ದನ್ನ ಕೂಡ ಉಲ್ಲೇಖ ಮಾಡಿದ್ರು. ಹಾಗಾಗಿ ಕೊಂಚ ರಿಲ್ಯಾಕ್ಸ್ ಮೋಡಿಗೆ ಅವ್ರು ಹೋಗಿದ್ರು. ಹಾಗಾಗಿ ಈ ರಿಲ್ಯಾಕ್ಸ್ ಮೋಡ್ ಕಂಟಿನ್ಯೂ ಆಗುತ್ತಾ ಅಥವಾ ಮತ್ತೆ ಕಾನೂನು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ, ಇವರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ನ್ಯಾಯಾಲಯ ಏನಾದರೂ ಆದೇಶವನ್ನ ಕೊಟ್ಟರೆ ಇವರನ್ನ ಯಾವ ಕ್ಷಣದಲ್ಲಿ ಬೇಕಾದರೂ ಬಂಧಿಸಬಹುದು. ಯಾಕಂದ್ರೆ ಏನು ಸಾರ್ವಜನಿಕವಾಗಿಯೂ ಕೂಡ ಯಾಕೆ ಬಂಧನವಾಗಿಲ್ಲ ಅನ್ನುವಂತಹ ರೀತಿಯ ಒಂದಿಷ್ಟು ಆಕ್ಷೇಪಗಳು, ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇಲ್ಲಿ ಯಾರದು ಸರಿ ಯಾರದು ತಪ್ಪು ಅನ್ನುವಂಥದ್ದೇ ಜನರಲ್ಲಿರುವಂತಹ ಪ್ರಶ್ನೆ. ಇನ್ ಕೇಸ್ ಅವ್ರು ತಪ್ಪು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ, ಇನ್ ಕೇಸ್ ಆ ಷಡ್ಯಂತ್ರ ಇಲ್ಲ ಅಂದ್ರೆ ಇದ್ರ ಅಸಲಿಯತ್ತು ಏನು ಅನ್ನುವಂಥದ್ದು ಜನ ಮಾಡ್ತಾ ಇರುವಂತಹ ಪ್ರಶ್ನೆ. ಹಾಗಾಗಿ ಎಸ್ ಐ ಟಿ ಇದಕ್ಕೊಂದು ತೆರೆ ಎಳಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈಗ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೆ ಅದರ ಆಧಾರದಲ್ಲಿ ಇವರ ಭವಿಷ್ಯ ಸದ್ಯ ನಿರ್ಧಾರವಾಗಿರುವಂತದ್ದು. ಇಷ್ಟು ದಿನಗಳ ಕಾಲ ಒಂದೇ ಎಫ್ ಐ ಆರ್ ನಡಿ ಎಲ್ಲಾ ಪ್ರಕರಣಗಳನ್ನ ಕೂಡ ಎಸ್ ಐ ಟಿ ತನಿಖೆ ಮಾಡ್ತಾ ಇತ್ತು. ಸೊ ಅದು ಕೂಡ ಒಂದು ಅರ್ಥದಲ್ಲಿ ಲೂಪ್ ಹೋಲ್ ಕೂಡ ಆಗಿದ್ದು, ಹಾಗಾಗಿ ಮುಂದೆ ಏನಾದರೂ ನ್ಯಾಯಾಲಯ ಇದನ್ನ ತನಿಖೆ ಮಾಡಿ ಅನ್ನುವಂಥ ಸೂಚನೆ ನೀಡಿದ್ರೆ ಹೊಸ ಎಫ್ ಐ ಆರ್ ಆಗ್ತಾರಾ ಅಥವಾ ಈಗಿರುವಂತಹ ಎಫ್ ಐ ಆರ್ ಮತ್ತು ಅದರ ಅಡಿಯಲ್ಲಿರುವಂತಹ ಸೆಕ್ಷನ್ಗಳ ಆಧಾರದಲ್ಲಿ ಇವರ ತನಿಖೆ ನಡೆಯುತ್ತಾ ಕಾದ್ ನೋಡಬೇಕಾಗಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.